ಹಾಯ್ ಹಲೋ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಧಾರವಾಡದ ಹತ್ತಿರ ಇರುವಂಥ ಕಲಕೇರಿ ವ್ಯೂ ಪಾಯಿಂಟಿಗೆ ಬಂದಿದ್ದೇವೆ. ಈ Kalakeri view point ಇರುವುದು ಧಾರವಾಡದಿಂದ ಸುಮಾರು 20 ಕಿಲೋಮೀಟರ್ ಹಾಗೂ ಹುಬ್ಬಳ್ಳಿಯಿಂದ ಸುಮಾರು 35 ಕಿಲೋಮೀಟರ್ ಅಂತರದಲ್ಲಿದೆ. ಪ್ರಕೃತಿಯ ಮಡಿಲಲ್ಲಿರುವಂಥ ಈ ಸುಂದರವಾದ ವ್ಯೂ ಪಾಯಿಂಟ್ ನೋಡಲು ಸಾವಿರಾರು ಜನ ಇಲ್ಲಿಗೆ ಭೇಟಿ ನೀಡುತ್ತಾರೆ. ಅದರಲ್ಲೂ ಮಳೆಗಾಲದ ಸಮಯದಲ್ಲಂತೂ ತುಂಬ ಆಕರ್ಷಣೀಯವಾಗಿ ಕಾಣುವಂಥ ನಿಸರ್ಗ ಸೌಂದರ್ಯವನ್ನು ಸವಿಯಲು ಸಾಕಷ್ಟು ಜನರು ಇಲ್ಲಿಗೆ ಭೇಟಿ ನೀಡುತ್ತಾರೆ. ಧಾರವಾಡದಿಂದ ಕಲಕೇರಿಗೆ ಹೋಗುವ ದಾರಿಯಲ್ಲಿ ಸ್ವಲ್ಪ ಅಂತರದಲ್ಲಿ ಕಲಕೇರಿ ಹಳ್ಳಿಯನ್ನು ದಾಟಿದ ನಂತರ ಮುಂದೆ ಸಾಗುತ್ತಾ ಹೋದಾಗ ಅಲ್ಲೊಂದು ಗುಡಿ ಸಿಗುತ್ತದೆ. ಆ ಗುಡಿ ಹತ್ತಿರ ತಮ್ಮ ವಾಹನಗಳನ್ನು ನಿಲ್ಲಿಸಿ ಮುಂದೆ ಸುಮಾರು 1 ಕಿಲೋಮೀಟರ್ ಅಂತರದಲ್ಲಿ ಕಾಡಿನೊಳಗೆ ಸಾಗಬೇಕು. ಕಾಡಿನೊಳಗೆ ಸಾಗಿದ ನಂತರ ಈ ಪರಿಸರವನ್ನು ವೀಕ್ಷಣೆ ಮಾಡುವಂಥ ಗೋಪುರ ನಮಗೆ ಕಾಣಸಿಗುತ್ತದೆ. ಅದರ ಮೇಲೆ ಹತ್ತಿದ ನಂತರ ನಮಗೆ ಸಿಗುವಂಥದ್ದು ಪ್ರಕೃತಿಯ ನಿಸರ್ಗ ರಮಣೀಯ ದೃಶ್ಯವನ್ನು ನಾವು ಸವಿಯಬಹುದು. ಯಾವ ರೀತಿಯಾಗಿದೆ ಅಂದರೆ ವರ್ಣಿಸಲು ಸಹ ಸಾಧ್ಯವಾಗದಷ್ಟು ಸುಂದರವಾಗಿರುವಂಥ ಪ್ರಕೃತಿ ನಮಗೆ ಅಲ್ಲಿ ಕಾಣಸಿಗುತ್ತದೆ. ಈ ಹಾದಿಯಲ್ಲಿ ನಮಗೆ ಸಾಕಷ್ಟು ಪಕ್ಷಿಗಳು ನಮಗೆ ಕಾಣಸಿಗುತ್ತವೆ. ಅಲ್ಲದೆ ವಿವಿಧ ಕಾಡು ಪ್ರಾಣಿಗಳು ಸಹ ನಮ್ಮ ಕಣ್ಣಿಗೆ ಕಾಣಿಸುತ್ತವೆ. ಅಲ್ಲದೆ ದೂರದಿಂದ ನೋಡಿದಾಗ ನಮಗೆ ದೊಡ್ಡ ದೊಡ್ಡ ನೀರಿನ ಕೆರೆಗಳು ಸಹ ನಮ್ಮ ಕಣ್ಣಿಗೆ ಕಾಣಿಸುತ್ತವೆ. ಒಂದು ರೀತಿಯಲ್ಲಿ ಬೆಟ್ಟ ಗುಡ್ಡದ ಹಾದಿಯಲ್ಲಿರುವಂಥ ಈ ಸುಂದರ ರಮಣೀಯ ಈ ಸ್ಥಳಕ್ಕೆ ಭೇಟಿ ನೀಡಿದಾಗ ಸುತ್ತಮುತ್ತಲು ಇರುವಂಥ ಅತ್ಯಂತ ಪ್ರೇಕ್ಷಣೀಯ ಸ್ಥಳವಾದಂಥ ನಂದೀಶ್ವರ ದೇವಾಲಯಕ್ಕೂ ಸಹ ಭೇಟಿ ನೀಡಬಹುದು. ಕಾಡಿನ ಮಧ್ಯದಲ್ಲಿರುವಂಥ ಶಿವನ ದೇವಸ್ಥಾನವು ತುಂಬ ಸೊಗಸಾಗಿ ಕಾಣುತ್ತದೆ. ಪ್ರಕೃತಿಯ ಮಡಿಲಲ್ಲಿರುವಂಥ ಈ ಸುಂದರ ದೇವಸ್ಥಾನಕ್ಕೆ ನೀವು ಸಹ ಭೇಟಿ ನೀಡಬಹುದು. ಅಲ್ಲದೆ ಕಲಕೇರಿಯಲ್ಲಿರುವಂಥ ಸಂಗೀತ ವಿದ್ಯಾಲಯಕ್ಕೂ ಸಹ ನೀವು ಭೇಟಿ ನೀಡಬಹುದು. ಒಂದು ರೀತಿಯಲ್ಲಿ ಸುಂದರ ಅನುಭವವನ್ನು ಈ Kalakeri view point ನಿಮಗೆ ನೀಡಲಿದೆ. ಸಾಧ್ಯವಾದರೆ ನೀವು ಸಹ ಒಮ್ಮೆ ಭೇಟಿ ನೀಡಿ ನಿಸರ್ಗದ ಸೊಬಗನ್ನು ಸವಿಯಬಹುದು. ಆ ನಿಟ್ಟಿನಲ್ಲಿ ಎಲ್ಲರೂ ಒಮ್ಮೆ ಭೇಟಿ ನೀಡಿ.
ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ಎಲ್ಲರಿಗೂ ಧನ್ಯವಾದಗಳು.